ರೀ ಹೋಗಿ ಹೋಗಿ ನಾಷ್ಟ ಮಾಡೋಗಿ ಮನೆಗೆ ಹೋಗಿ. ಅಲ್ಲಿ ಇಷ್ಟೊತ್ತಾಗದೆ ಊಟ ತರ್ತೀನಿ ಅಂದ್ರು ತರಬೇಡ ಅಂದ್ರಿ.
ಹ್ಞೂ ತರಬೇಡ ಅಂದಿದ್ದೆ ನಿನಗೆ ಊಟವ. ಇಷ್ಟೊತ್ತಾಗದೆ ತರ್ಬೇಕು ತಾನೇ ಇಟ್ಕೊಂಡು. ನೀನು ಸರಿ ಬಿಡು, ನೀನು ನೀನು ತಿಂತೀಯಲ್ಲ ಅದು ಸಾಕು ಬಿಡು. ಯಾರು ಉಂಡ್ರೇನು ಯಾರು ಉಂಡರೆ ನಿನಗೇನು? ಅಯ್ಯಪ್ಪ ದೇವ್ರೇ ಭಗವಂತ.
ಇದೊಳೆ ತೀಟೆ ಜಗಳ ಕಂಡ್ರಿ ನಿಮ್ದೊಳೆ ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ನೀವೇ. ಅಲ್ಲ ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ ನೀವು? ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ ಬಿಡಿ ನೀವು, ಒಳ್ಳೆ ಸರಿಯಾಗಿ ಆಡ್ತಾ ಇದ್ದೀರಿ ಕಣ.
ಏನು ಸರಿಯಾಗಾಡರ್ಲೆ, ಏನು ಸರಿಯಾಗಾಡರು? ಓಹೋ ಪರವಾಗಿಲ್ಲ, ನೀನು ಚೆನ್ನಾಗಿ ಆಡ್ತೀನಿ, ನಾನು ಚೆನ್ನಾಗಿ ಆಡಕ್ಕಿಲ್ಲ. ನೀನು ಚೆನ್ನಾಗಿ ಆಡ್ತೀಯ ನೀನು ನೀನು ನಾನು ಚೆನ್ನಾಗಿ ಆಡೋಣ?
ಈಗ ಏನಾಯ್ತು ಅಂದ್ಬಿಟ್ಟು ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀರಿ ನೀವು, ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ನೀವು. ನೀವೇ ತಾನೇ ಸಿಟಿಗೆ ಹೋಗ್ಬೇಕು, ಊಟ ತರೋದು ಬೇಡ ನೀನು, ನಾನು ಊಟ ಮಾಡ್ಕೊಂಡು ಹೋಗ್ಬೇಕು ಗೊಬ್ಬರ ತರಕ್ಕೆ ಅಂತಂದ್ರಿ ತಾನೇ.
ಓ ಓದನ ಬುಟ್ಟನೋ ತರ ತರ್ಬೇಕು, ನಿನಗೆ ಜವಾಬ್ದಾರಿ ಇರ್ಬೇಕಲ್ಲೇ. ನನ್ನ ಗಂಡ ಹಸ್ಕೊಂಡು ಅಲ್ಲಿ ತಗೋಗವನೆ ಏನೋ ಎಂತೋ ಅನ್ಕೊಂಡು ನಿನಗೆ ಜವಾಬ್ದಾರಿ ಇರಬೇಕು.
ಸರಿ ಆಯ್ತು, ಈಗ ಹೋಗ್ತಾರನ
ಇನ್ಯಾವಾಗ ನೀನು ತರೋದು ಬಿಡು, ನೀನು ತರೋದು ಬೇಡ. ನಾನು ಉಂಡಂಗಾಯ್ತು, ನೀನು ತಗೊಬಂದು ನಾನು ಉಂಡ್ಬಿಟ್ಟು ಹೋಗೋದೆ ಯಾವಾಗ ಈ ಕಡೆನೇ ಹೋಯ್ತೀನಿ ಕತೆ.
ಬಸ್ಕೊಂಡು ಕೆಲಸ ಮಾಡಿ ಅಂತಂದಿದ್ದಾರೆ ನಿಮ್ಮನ್ನ. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ತಗೋಬತ್ತೀನಿ ಕಣ್ರಿ ಅಂದ್ರೆ ಬೇಡ ನಂಗೆ ತರಬೇಡ ನೀನು, ಇಲ್ಲಿ ಬಂದು ಬಟ್ಟೆ ಚೇಂಜ್ ಮಾಡ್ಕೊಂಡು ಮೈಸೂರಿಗೆ ಹೋಗ್ಬೇಕು, ಊಟ ಮಾಡ್ಕೊಂಡು ಹಂಗೆ ಹೋಯ್ತೀನಿ ಅಂತ ಅಂದಿದ್ದೀರಿ. ಅದಕ್ಕೆ ನಾನು ಏನು ಮಾಡಕ್ತಾರನೇ ತಗ್ಲ ತಿನ್ಬೇಕಲ್ಲ ಅಂದ್ಬಿಟ್ಟು ನಾನು ತರ್ನಿಲ್ಲ, ನಾನು ಅಲ್ಲೇ ಊಟ ಮಾಡ್ಕೊ ಬಂದೆ.
ಓ ನೀನು ಊಟ ಮಾಡ್ದಲ್ಲ ಸಾಕು ಬಿಡು, ಇನ್ಯಾರು ಊಟ ಮಾಡೋದು ಬೇಡ ಕತೆ.
ನಿಮ್ಮ ಕುಟೆ ಮಂಡವಾದ ಮಾಡಕ್ಕೆ ನನಗಂತೂ ಆಯ್ಕಿಲ್ಲ ಕಣಪ್ಪ. ಏನು ಹಿಂಗೆ ಆಡಿರೋ ಕಣೆ ನೀವು ಒಳ್ಳೆ.
ನನ್ನ ಕಷ್ಟ ನನಗೆ ಗೊತ್ತು, ನಿನಗೇನು ಕಷ್ಟ ನಿನ್ಗೆ ಗೊತ್ತಾ ನನ್ನ ಕಷ್ಟ ಏನು ಅಂತ? ಮದುವೆ ನೋಡ್ರು ಹತ್ತತ್ರಕ್ಕೆ ಬರ್ತದೆ ಅನ್ಕೊಂಡು ನನ್ನ ಎತ್ನಿ ನನಗೆ ಬೆಳಗಾನ ಇದ್ದೆ ಬತ್ತಿಲ್ಲ. ನನ್ನ ಕಷ್ಟ ಎಷ್ಟಾಗದೆ ಅಂತ ನನಗೆ ಗೊತ್ತು.
ಇದೊಳ್ಳೆ ಸರಿ ಆಯ್ತಲ್ಲ, ನಿಮ್ಮ ಮಗಳು ನೀವು ಮದುವೆ ಮಾಡ್ದಾನೆ, ನೀವು ಯೋಚನೆ ಮಾಡ್ದಾನೆ ಇನ್ಯಾರು ಮಾಡಾರ್ರಿ? ನನಗೆ ನಿದ್ದೆ ಬಂದಿದ್ದದ. ಈಗ ನನ್ನ ಕಡೆಯಿಂದ ನನ್ನ ನನ್ನ ಮಂದಿರ ಮಕ್ಕಳು, ನಮ್ಮ ಸುಬ್ಬಣ್ಣನ ಮಕ್ಕಳು, ಒಬ್ಬ ಊಟಕ್ಕೆ ಒಪ್ಕೊಂಡಾನೆ, ಒಬ್ಬ ಚೌಟ್ರಿಗೆ ಒಪ್ಕೊಂಡಾನೆ, ಇನ್ನೇನಾಗಬೇಕು? ಇನ್ನು ಇನ್ನೂ ಮಾಡಿ ಮಾಡಿ ಅಂತ ಇನ್ನೂ ಹಾಕಲಿ ಇನ್ನೆಷ್ಟು ಮಾಡಿಸ್ಕೊಳಕ್ಕಾಗದು?
ನಾನು ಹೇಳೋದ್ನಾ ಅಂಥವು ಹೋಗಿಸ್ಕೊಬರ್ಗು ಸುಮ್ಮಂತವು ಅಂತ ಏನಂಗೆ ಮಾತಾಡ್ತಿದ್ದಿಲ್ಲ ನೀನು?
ಯಾಕಂದ್ರೆ ಮಾಡೋ ಸಹಾಯನೂ ಮಾಡೋರಲ್ಲ, ಹೆಂಗೋ ಮಾಡಬೇಕು. ಯಾವಾಗಿದ್ರು ಮದುವೆ ಮಾಡೋ ತಪ್ಪೋಯ್ತಿತ್ತ, ಯಾವಾಗಿದ್ರು ಮಾಡ್ಲೇಬೇಕು ತಾನೆ. ಲೇಟಾಗಿ ವಯಸ್ಸಾದ್ಮೇಲೆ ಮಾಡಕ್ಕೆ ಈಗ ಮಾಡ್ಬಿಡದ. ಹಾಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗದ, ಇನ್ಯಾವಾಗ ಮದುವೆ ಮಡಿಕೊಂಡು ಕುತ್ಕೊಂಡಿರಿ ಇನ್ನುವೇ?
ನೀನೇನೋ ಹೇಳ್ತೀಯ ಕಣವ, ದುಡ್ಡಿಗೆ ಪರದಾಟ ನನಗೆ ತಾನೇ ಗೊತ್ತಿರೋದು, ನಿನಗೆ ಗೊತ್ತಾ?
ಇದೊಳೆ ಸರಿ ಐತ್ವಂಗ ಅನ್ಕೊಂಡು ಈಗ ಹಂಗೆ ಮಡಿಕೊಳಕದ್ರಿ ಅವಳನ್ನ ಮದುವೆ ಮಾಡ್ದಾನೆಯೇ. ಎಲ್ಲಾರೇ ಜವಾಬ್ದಾರಿಯಾಗಿ ತಂದೆಯಾಗಿ ನೀವು ಜವಾಬ್ದಾರಿ ನಿಭಾಯಿಸ್ಬೇಕು. ನಾನು ಹೇಳ್ಬೇಕು, ನೀನು ಎಲ್ಲಾನು ಖರ್ಚು ಮಾಡಿ ನಿನ್ನ ಮಗಳು ಮಾಡ್ತಿದ್ದೀರ, ನನ್ನ ಪರಿಸ್ಥಿತಿ ಏನು ಅಂತ ನಾನು ಕೇಳಬೇಕು. ಇದೆಲ್ಲ ಉಲ್ಟಾ ಪಲ್ಟಾ ಕೂತದಲ್ಲ.
ಓಹೋ ಏನು ಉಲ್ಟಾ ಪಲ್ಟಾ ಆಗಿದ್ದದು, ಏನು ಉಲ್ಟಾ ಪಲ್ಟಾ ಆಗಿದ್ದದು? ಈಗ ನಾನು ಮಾಡಿಕಿಲ್ಲ ಅಂತ ಇದ್ದಾನ. ಇವರು ಬೀಗ್ರು ಮನೆ ದುಡ್ಡು ಕೊಡ್ತೀವಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಲ್ಲ ಎರಡು ಲಕ್ಷವ. ಆಮೇಲೆ ಕೊಟ್ಟರ ಇಲ್ಲೋ ನೋಡವ, ಆಮೇಲೆ ಮದುವೆ ಫಿಕ್ಸ್ ಮಾಡ್ಬಿಟ್ಟು ಆಮೇಲೆ ಸಿಕ್ಸ್ಬಿಟ್ಟರು.
ಅವರು ಅಂತ ಜನ ಎಲ್ಲ ಸಿಕ್ಸಂತ ಜನ ಅಲ್ಲ, ನೀವು ಸುಮ್ಮನಿರಿ, ನೀವು ಅದೇ ಕಂಗಾಡಿರಿ ಕೊಡ್ತಾರೆ ಕತೆ. ನೀವೇನು ತಲೆಗೆಡ್ಸ್ಕೊಬೇಡಿ, ಕೊಡ್ತಾರೆ ಸುಮ್ಕಿರ್ರಿ. ಅದೇ ಕಂಗಾಡಿರಿ ಹಂಗಾರೆ ಮಾತಲ್ವ್ರಿ ಅದು ನ್ಯಾಲ್ಗೆ ಅಲ್ವಾ ಎಕ್ಕಡುವ ತಪ್ಪಿಸ್ಕೊಬೇಡ, ಕೇಳಿದ ಮಾತಾ ಆಡಿದ ಮಾತಾ.
ಗೊತ್ತಾಯ್ತು ಸುಮ್ಮನಿರು. ಸರಿ ಹೋಗು, ನಾನು ಓಟ್ ಬರ್ತೀನಿ. ಅದೇನಿದು ನೋಡೋಗು ಹೋಗಿ ಅಲ್ಲಿ ಕೆಲಸದೇನು ತೋಟದಲ್ಲಿ ಆ ಕಡೆ ಮೂಲೆಗೆ ಅದಂಗೆ ಒಸಿ ಕಳೆ ಇಲ್ಲ, ಕಿತ್ತಾಕ್ಬಿಡಲ್ಲ ನನಗೆ.
ಹ್ಞೂ ಸರಿ, ನಾನು ಕಿತ್ತಾಕ್ತೀನಿ, ಓಟ್ ಬರೋಗಿ.
ಹಲೋ
ಹಲೋ ಅಣ್ಣ, ನಾನೇ ಸದಿ ಅಕ್ಕ ಇದ್ದದ?
ಏನವ? ಹ್ಞೂ ಇಲ್ಲೇ ಅವಳೆ,
ಕೊಡಿ ಅಣ್ಣ ಫೋನ. ಹಲೋ, ಏನು ಮಾಡ್ತಿದ್ದೀ ಸದಕ್ಕ? ಏನು ಇಲ್ಲ ಕಣವ, ಏನಿಲ್ಲ ಕೂತೀನಿ. ನೀನು ಅಲ್ಲಿ ತಪ್ಪನಿದೆ ಇಲ್ಲಿ ಕೂತಿದ್ದೆ ಕಣವ. ಏನಿಲ್ಲ ಅಕ್ಕ, ನಾನು ಮನೇಲಿದ್ದೆ.
ಬೇಗ ಮಾತಾಡು, ಹೋಗ್ಬೇಕು ನಾನು.
ಹ್ಞೂ ಹೇಳವ ಇನ್ನೇನವ, ನಿಮ್ಮ ಅಣ್ಣ ಹೊಸಿ ಸಿಟಿಗೆ ಹೋಯ್ತದೆ ಉಸ್ತ ಕೊಡಕ್ಕೆ ಅಂದ್ಬಿಟ್ಟು. ಹ್ಞೂ ಏನು ವಯಸ್ಸದಿ? ಓ ಅದಕ್ಕೆ ಅಣ್ಣನ ಇರೋದು ಒಳ್ಳೇದಾಯ್ತು. ಇದು ಹುಡುಗ ಅದೇನೋ ಫೋಟೋ ಶೂಟ್ ಮಾಡಿಸ್ತಾರಲ್ಲ ಅದಕ್ಕೆ ಈಗ ಮದ್ವೆಕ್ಕಿಂತ ಮುಂಚೆಗೆ. ಹ್ಞೂ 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 ಅದೇ ಅದಕ್ಕೆ ಈಗ ಎಲ್ಲ ಫೋಟೋ ಶೂಟು ಅಂತ ಮಾಡಕ್ಕಿಲ್ವತ್ಗೆ, ಹಂಗೆ ಮಾಡಿಸ್ಕೊಳಕ್ಕೆ ಅಂದ್ಬಿಟ್ಟು ಅವರು ಹುಡುಗನ ಮನೆ ಹೇಳಿದಾರಂತೆ ಇವ್ರಿಗೆ ಸ್ಟುಡಿಯೋಗೆ. ಅದೇ ಗೊತ್ತಲ್ಲ ನಿಮಗೆ ಈಗ ಎಲ್ಲವ ಮದುವೆಗೆ ಹೋದಾಗ ಟಿ ವಿಲಿ ಹಾಕಕ್ಕಿಲ್ವತ್ಕೆ. ಹ್ಞೂ ಕಣೆ, ಹೇಳೋ ಗೊತ್ತು ಕತೆ ಇಲ್ಲ, ನಮ್ಮ ಅಕ್ಕಪಕ್ಕದ ಮನೇಲೆಲ್ಲ ಮಾಡಿಸ್ತಾವ್ರೆ ಕತೆ ಎಲ್ಲವ. ಅದನ್ನ ಮಾಡಿಸ್ಕತೀನಿ, ಹುಡುಗಿನ ಕಳಿಸ್ಕೊಟ್ಟಾರೆ ಹೆಂಗೆ ಅಂದ್ಬಿಟ್ಟು ಕೇಳ್ತಾರೆ. ಇದೆಲ್ಲ ಮೈಸೂರಲ್ಲಿ ಇಲ್ಲೆಲ್ಲ ಸುತ್ತಮುತ್ತವ ಮಾಡ್ಸಾರಂತೆ ಫೋಟೋ ಶೂಟ. ಅದಕ್ಕೆ ಹಂಗೆ ಇದು ಮಾಡ್ತಾವ್ರೆ ಕಣಕ್ಕೆ, ಕೇಳಿ ಎಸತಕ ಅಂದ್ಬಿಟ್ಟು ಹಂಗೆ ಅಂತ ಬೆಣ್ಣು ಪದ್ಮ. ಓ ಕೇಳ್ತೀನಿ ತಾಡವ ಇವ್ರನ್ನ ಏನಂದರು. ಇಲ್ಲೇ ಅದೇ ನಿಮ್ಮ ಅಣ್ಣ, ಕೊಡ್ತೀನಿ ಮಾತಾಡು.
ಅದೇನು ಮಾತಾಡಿ ನೀನೇ?
ಅದೇ ಕೊಡ್ತೀನಿ ಕೊಡ್ತೀನಿ ಮಾತಾಡವ. ಅಲ್ಲ
ಹಾಂ ಹೇಳವ.
ಅಣ್ಣ, ಇದು ಹುಡುಗನ ಮನೆ ಫೋಟೋ ಶೂಟ್ ಮಾಡಬೇಕು ಅಂದ್ಬಿಟ್ಟು ಮಾಡಿಸ್ಕೊತೀವಿ ಅಂದ್ಬಿಟ್ಟು ಹುಡುಗ ಅವ್ರ ಅವ್ವ ಅಪ್ಪ ಎಲ್ಲ ಹಂಗ್ ಅಂತಾರೆ ಫೋಟೋ ಶೂಟ್ ಮಾಡ್ಸೋದ ಅಂದ್ಬಿಟ್ಟು. ಅದಕ್ಕೆ ನಿಮಗೆ ಹೇಳಿ ಬೇಕಾ ಜೊತೆಲಿ ಬರಲಿ ಯಾರೇ ಕಳಿಸ್ಕೊಟ್ಟಾರೆ ಹಂಗೆ ಮೈಸೂರಿಗೆ ಅಂತ ಕೇಳಿ ಅಂತ ಅವ್ರೆ.
ಹೆಂಗಂದ್ರೆ ಏನು ಮಾಡ್ದರಿತ?
ಅದೇ ಕಾರಣ ಮಾಮೂಲಿ ಫೋಟೋ ಶೂಟ್ ಅಂದ್ರೆ ಮದುವೆಗಳಿಗಿಂತ ಮುಂಚೆಗೆ ಎಲ್ಲೆಲ್ಲಾರು ಹೋಗಿ ವೀಡಿಯೋನಂಗೆ ಮಾಡ್ಕೊಂಡು ಮದುವೆ ಟಿಲಿ ಟಿ ವಿಗೆಲ್ಲ ಹಾಕಿರಕ್ಕಿಲ್ವಾ?
ಹ್ಞೂ ಹ್ಞೂ ಪಿಕ್ಚರ್ನ ಕಾಣ್ತಾ ಇರ್ತದಲ್ಲ ಅದ?
ಹ್ಞೂ ಅಣ್ಣ ಅದೇ.
ಬೇಡ ಕಣವ, ಬೇಡ ಬೇಡ ಅವೆಲ್ಲವ ನಾನು ನೋಡಿಸದವ. ಬೇಡ ಬೇಡ ಅವೆಲ್ಲ ಸವಾಸ ಬೇಡ. ಬಡವ ನಿನ್ನ ಮಗ್ದಂಗಿರುವಂತ ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಹ್ಞೂ ಬೇಡ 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 ಬೇಡ, ಸವಾಸನೇ ಬೇಡ ಅವೆಲ್ಲ ಏನು ಬೇಡ ಬಿಡವ. ಮದುವೆ ಆದ್ಮೇಲೆ ಅದೇನು ಬೇಕೋ ಅವ್ರು ಮಾಡಿಸ್ಕೊಳ್ಳಿ, ನಮ್ಗಂತೂ ಬೇಡ.
ಅಲ್ಲ ಕಾರಣ ಇವತ್ತು ಪ್ರಪಂಚ ಹೆಂಗದ ಹೆಂಗೆ ನಾವಿರ್ಬೇಕಲ್ವಣ.
ಯಾರು ಹೆಂಗಾರ ಇರಲಿ ಸದಿ, ತಪ್ಪಾಗಿ ತಿಳ್ಕೊಬೇಡ. ಇದೇನು ಹಿಂಗಂತಾರಲ್ಲ ಇವಣ್ಣ ಅಂತ ತಪ್ಪು ತಿಳ್ಕೊಬೇಡವ, ಸರಿಯಾ? ನನ್ನ ಮಾತು ಕೇಳು, ಬಡವ್ರಿಗೆ ಅವೆಲ್ಲ ಲಯಕ್ಕಿಲ್ಲ. ಈಗ ನಿನಗೆ ಗೊತ್ತು ಮಗ, ಮದುವೆ ನಾಳಿಕೆ ನಂಗೆ ಕಿತ್ತೋಯ್ತದೆ, ತಾಲಿ ಕಟ್ಟೋ ಹೊತ್ತಿನಲ್ಲಿ ಕಿತ್ತೋಯ್ತದೆ, ಈ ದೇಶ ಎಲ್ಲ ಅದ್ಗೇಟ್ ಕುಂತದೆ. ಅಂಥದ್ರಲ್ಲಿ ಜೊತೆಯಲ್ಲಿ ಸುತ್ತ ಕಳಿಸ್ಬಿಟ್ಟು ನಾಳೆ ದಿವಸಕ್ಕೆ ಆಯಿತು ಹೋಯ್ತು, ಏನಾರು ಹೆಚ್ಚು ಕಮ್ಮಿ ಆಯಿತು ಏನಾರೇ ಅಲ್ಲಿ ಹಿಂಗಂತಾನಲ್ಲ ನಿಶ ನೋಡಿತಾನಲ್ಲ ಅನ್ಕೋಬೇಡ. ಭಾಳ ಯತ್ನೆ ಮಾಡಬೇಕು ಹೆಣ್ಮಕ್ಳ ಬಗ್ಗೆ, ಭಾಳ ಕಷ್ಟ ಅದೇವ. ನಾವು ಹಂಗೆಲ್ಲ ಕಳ್ಸಕ್ಕಿಲ್ಲ ಕಣವ.
ಅಲ್ಲ ಕಾರಣ ಏನಣ್ಣ ಹಿಂಗಂತ ಇದೀಯೇ, ಅವ್ರಿಗೆ ಏನಣ್ಣ ಹೇಳೋಣ, ಇವು ಇಂಥ ಸಣ್ಣ ಪುಟ್ಟ ವಿಷಯಕ್ಕೂ ಈಗ ಐವತ್ತರವತ್ತು ಸಾವಿರ ಖರ್ಚು ಮಾಡಿ ಫೋಟೋ ಶೂಟ್ ಮಾಡ್ಸೋದು ಅವರು ಅಣ್ಣ. ಈಗ ನಾವು ಅದನ್ನು ಬೇಡ ಅಂದಾಗ ಏನು ಅನ್ಕೊಳಕಿಲ್ವಣ, ಇವ್ರೇನು ಈಗ ಹಿಂಗೆ ಯಾರ ಹಿಂಗೆ ಆಡ್ತಾರಲ್ಲ ಅನ್ಕೊಳಕಿಲ್ವಣ, ದುಡ್ಡು ಕೊಟ್ಬಿಟ್ಟು ಬೇರೆ ಮದುವೆ ಮಾಡ್ಕೊತಾವ್ರೆ.
ಅಲ್ಲ ಕಣವ, ನೀನು ಚೆನ್ನಾಗಂತೀಯ ಬಿಡು ಯಸೋದಿ, ಅವ್ರು ದುಡ್ಡು ಕೊಟ್ಟವ್ರೆ ಅಂದ್ಬಿಟ್ಟು ಕಳಿಸ್ಬಿಡು ಅವ್ರ ಜೊತೆ ನನ್ನ ಮಗಳನ್ನ. ಅದಕ್ಕೆ ಕಣವ ಯಾರು ಬೇಡ ಅಂದ್ಬಿಟ್ಟು ಇನ್ನೂ ಎರಡು ಮೂರು ವರ್ಷ ಮದುವೆನೇ ಬೇಡ ಅಂತಿದ್ದು ನಾನು. ಏನೋ ಪಾಪ ನೀನು ಕರ್ಕೊ ಬಂದಲ್ಲ ಅಂತ ನಾನು ಒಪ್ಕೊಂಡೆ. ಆಮೇಲೆ ಕೆಂಪಕ್ಕನು ಹೇಳ್ತಲ್ಲ ಅಂದ್ಬಿಟ್ಟು ನೀನು ದೇವ್ ಬೇಜಾರು ಮಾಡ್ಕೊಬೇಡ ಕಣವ, ಅವೆಲ್ಲ ನಮ್ಗೆ ಇಷ್ಟ ಇಲ್ಲ. ಈ ಮದುವೆಕ್ಕಿಂತ ಮುಂಚೆ ನಾನು ಎಲ್ಲೂ ಕಳ್ಸೋಕಿಲ್ಲ ನಾನು.
ಏನಣ್ಣ ಹಿಂಗಂತೀಯಲ್ಲ ನೀನು ಚಂದವಣ, ಇವತ್ತಿನ ಕಾಲದಲ್ಲಿ ಹೆಂಗವೆ ಅಲ್ಲವ ಅಂತ ನೋಡ್ಬೇಕು ತಾನೆ.
ಯಾರು ಹೆಂಗಾರ ಇರಲಿ, ಇಲ್ಲಿ ಗಂಟ್ಲು ನನ್ನ ಮಗಳನ್ನ ಹಂಗೆ ಇರ್ಸ್ಕೊಂಡಿನಿ. ಮದುವೆ ಆದಮೇಲೆ ಅವ್ರ ಮನೆ ಬದುಕೈತದೆ, ಅವ್ರು ಎಲ್ಲಾರು ಕರ್ಕೊಂಡೋಗಿ ಫೋಟೋನಾರು ಮಾಡಿಸ್ಲಿ, ವೀಡಿಯೋನಾರು ಮಾಡಿಸ್ಲಿ, ಅದು ಅವ್ರಿಗೆ ಬಿಟ್ಟಿದ್ದು. ಅಲ್ಲಿ ಗಂಟ ಮಗ ಹೇಳ್ಬಿಡೋರ್ಗೆ ಅವೆಲ್ಲನೂ ಹತ್ರಕ್ಕೆ ಅವೆಲ್ಲನೂ ಅನ್ಕೊಂಡು.
ಸರಿ ಅಣ್ಣ ಆಯಿತು, ಹುಡುಗಿ ಜೊತೆ ಮಾತಾಡೋಕ್ಕೆ ಫೋನ್ ತಗೊಡ್ತೀನಿ ಅಂತಿದ್ರೆ ಅದನ್ನೇ ಹಂಗಣ.
ಫೋನು ಬೇಡ, ಮಾತಾಡ್ಬೇಕಾ? ನನ್ನ ಫೋನಲ್ಲಿ ಒಂದು ದಿವಸ ಒಂದು ನಿಮಿಷ ಎರಡು ನಿಮಿಷ ಅವ್ವ ಅಪ್ಪನ ಕೊಟ್ಟು ಮಾತಾಡ್ತಾಳೆ ನನ್ನ ಮಗಳು. ಅವ್ನ ಕೂಟೇನು ಅವ್ನ ಕೂಟೇನು ಮಾತು? ನಿಜ ಹೇಳ್ತೀನಿ ಸದಿ, ಅವತ್ತು ಆಚೆ ಕರ್ಕೊಂಡೋಗಿ ಮಾತಾಡಬೇಕು ಅನ್ನಲ್ಲ, ಅವತ್ತೇ ಬೇಜಾರಾಗೋಯ್ತು. ಮದುವೆಗಿಂತ ಮುಂಚೆಗೆ ಮಾತಾಡಿದ್ರೆ ನಮ್ಮ ಮುಂದ್ಗಡೆ ಮಾತಾಡ್ಬೇಕನ್ನವ, ಆ ಕಡೆ ಈ ಕಡೆ ಹೋಗಿ ಮಾತಾಡ್ಬೇಕು ಅನ್ನೋದು ಏನಿದ್ದದು? ತಿರ್ಗಾ ಈಗ ಮೈಸೂರಿಗೆ ಬೇರೆ ಕಳ್ಸ್ಕೊಡೋದು ನನಗೆ ಅವೆಲ್ಲ ಅವಳ ಜೊತೆ ಹೋಗೋದು ಅವೆಲ್ಲ ಇಷ್ಟ ಆಗಿಲ್ಲ ನನಗೆ. ಅಲ್ಲೆಲ್ಲ ಸುತ್ತಕ್ಕೆ ನಮಗೂ ಬೇಕಾದಷ್ಟು ಕೆಲಸವೇ, ಟೆನ್ಷನವೇ. ಬಿಲ್ಕುಲ್ ಬೇಡ ಕಣವ, ಅವ್ನು ಫೋನ್ ತಗೊಳೋದು ಬೇಡ. ಅವ್ರ ಅತ್ತೆ ಅಮ್ಮ ಅವನ ಜೊತೆ ಮಾತಾಡ್ಕೋಬೇಕಾ? ನಾನು ಫೋನ್ ಮಾಡಲಿ, ಅವರು ಮಾತಾಡ್ತೀನಿ, ಮಾತಾಡಲಿ ಕೊಡ್ತೀನಿ. ಅದು ಬಿಟ್ಬಿಟ್ಟು ಅವ್ಳಿಗೆ ಇಲ್ಲಿ ಗಂಟ ಫೋನ್ ಸೋಗ್ಸಕ್ಕಿಲ್ಲ, ಇನ್ನು ಮುಂದಕ್ಕೂ ಸೋಗ್ಸಿಲ್ಲ. ಅವ್ರ ಮದುವೆ ಆದಮೇಲೆ ಅವ್ರ ಮನೆ ಮಾಲು ಅವ್ರ ಇಷ್ಟ ಏನಾರು ಮಾಡಲಿ. ಅಲ್ಲಿ ಗಂಟ ಮಾತ್ರವೇ ಹೇಳ್ಬಿಡವ, ಇದೆಲ್ಲ ನಮ್ಗೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು.
ರೀ ಮಾಡ್ಸಿದ್ರೆ ಸುಮ್ಕಿರಿ ಎಲ್ಲವ ದೇಶ ಪ್ರಪಂಚವೇ ಹಂಗ ಆಡ್ತಾ ಕೂತದೆ, ನಾವು ಬೇರೆ ಪೆಸಲ ಅವೇನಿಗೆ ಆಸೆ ಇರಕ್ಕಿಲ್ವ? ಇದು ಏನು ಗಾಡಿ ರೀ ನೀವು? ಫೋನಾರ ತಗೊಡ್ಲಿ ಬಿಡಿ, ಮಾತಾಡ್ಕೊಂಡು ಇರ್ಲಂತೆ.
ಬಾಯ ಮುಚ್ಕೊಂಡು ಕೂತ್ಕೊಂಡು ನೀನು, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ ನೀನು, ಬಾಯಿ ಮುಚ್ಕೊಂಡಿರುವಂತ ಅಂದಿದ್ದು ನಿನಗೆ.
ಅಯ್ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ.
ಸರಿ ಸರಿ ಕಣವ ಸದಿ, ಹಾಂ ಸರಿ ಬಿಡವ, ಆಯಿತು. ನಾನು ಹೊಸ ಸಿಟಿಗೆ ಹೊಟ್ಟು ಬರಬೇಕು ಗೊಬ್ಬರ ತಗೊಂಡು ಬಂದಮೇಲೆ ನಾನು ಆಮೇಲೆ ಮಾಡ್ತೀನಿ ಕಣವ, ಆಮೇಲೆ ಮಾಡ್ತೀನಿ. ಅವೆಲ್ಲ ಬೇಡ ಕಣವ ಸದಿ. ಏನು ಅಣ್ಣ ಏನು ಸಿಂಗಿನ ಮಗಳ ಇದರ ಇವಳ ಮನೇಲಿ ಹಿಂಗೆ ಆಡ್ತಾಳಲ್ಲ ಅನ್ಕೊಬೇಡ. ಇವತ್ತೊಂದು ಪರಿಸ್ಥಿತಿ ಹಂಗೆ ಅದ್ಗೆಟ್ಟು ಹೋಗಿ ಕುಂತದೆ. ಭಾಳ ಭಯ ಕಣವ ನನಗೆ, ಭಾಳ ಭಯ.
ಹ್ಞೂ ಬಿಡಿ ಅಣ್ಣ, ಆಯಿತು ಬಿಡಿ. ಇನ್ನೇನು ನೀನು ಎಷ್ಟು ಸತಿ ಕೇಳೋದು ನಿಮ್ಮನ್ನ? ಸರಿ ಬಿಡಿ ಆಯ್ತು, ಅದೆಲ್ಲ ಹೋಗ್ಬೇಕು ಅಂತಿದ್ರಲ್ಲ, ಹ್ಞೂ, ಹೋಗಿ.
ಬೇಜಾರು ಮಾಡ್ಕೊಬೇಡ ಕಣವ. ಆಮೇಲೆ ಅಯ್ಯೋ ನೋಡು ಅಣ್ಣ ಹಿಂಗೆ ಅಂದ್ಬಿಟ್ನಲ್ಲ ಹಂಗೆ ಅಂದ್ಬಿಟ್ನ ಅಂತ ಬೇಜಾರು ಮಾಡ್ಕೊಬೇಡ ಕಣವ.
ಓ ಸರಿ ಬಿಡಿ ಅಣ್ಣ ಆಯಿತು. ಆ ಹುಡುಗ ಹೇಳಿದ್ಕೆ ಹೇಳಿದ್ದು, ಅವ್ರ ಅವನು ಅಪ್ಪ ಗುಣ್ಸ್ಕೊಂಡು ಹೇಳಿದ್ರು ಈ ಥರಕ್ಕೆ ಈ ಥರ ಅಂದ್ಬಿಟ್ಟು ಅದಕ್ಕೆ ಹಂಗೆ ಅಂದಿದ್ದು.
ಆಮೇಲೆ ಎರಡು ಲಕ್ಷ ದುಡ್ಡು ಸದ್ಯ ಇಲ್ವಲ್ಲವ, ಮಾತುಕತೆ ಎಲ್ಲ ಆದಮೇಲೆ ನಿನ್ನ ಕೈಗೆ ಎತ್ಬಿಟ್ಟಾರತ್ತ ಎದ್ರಕ್ಕೆ ನನಗೆ.
ಆ ಥರ ಜನಗಳಲ್ಲ ಕಣ, ಏನು ನಮ್ಮ ಮೇಲೆ ನಂಬಿಕೆ ಇಲ್ಬೇಡಂಗಾರ ನಿಮಗೆ? ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಅಲ್ಲ ಕಣ. ನಾವೇನು ನಮ್ಮದು ತಮ್ಮದಾಗದೆ ಅಂತ ತೋರಾಕಿವಿ, ಅವರು ನಮ್ಮವರೇ ಕಣಣ್ಣ, ಭಾಳ ಒಳ್ಳೆ ಜನ ಅವರು. ಆ ಥರ ಲುಚ್ಚಗಳಾಗಿ ನಾವು ತೋರ್ತಿದ್ವ ನಿಮಗೆ?
ಸರಿ ಸರಿ ಬಿಡವ, ಆಯಿತು, ಆಮೇಲೆ ಮಾಡ್ತೀನಿ, ಹೊಸ ಕೆಲಸ ಅದೇ ಕಣವ.
ಬಿಡಿ ಅಣ್ಣ ಆಯಿತು ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.